ಈಗಾಗಲೇ ಸ್ಥಾಪಿತಗೊಂಡಿರುವ ಕೊಡಗು ವಿಶ್ವವಿದ್ಯಾಲಯವನ್ನು ರದ್ದುಗೊಳಿಸಿ ಇತರ ವಿವಿಗಳಿಗೆ ವಿಲೀನಗೊಳಿಸಲು ಚಿಂತನೆ ಹರಿಸಿರುವ ಸರ್ಕಾರದ ಸಚಿವ ಸಂಪುಟದ ಉಪಸಮಿತಿಯ ಪ್ರಸ್ತಾವನೆಯನ್ನು ತಕ್ಷಣ ಕೈಬಿಡಬೇಕೆಂದು ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಕುಶಾಲನಗರ ತಾಲೂಕು ಘಟಕ ಒತ್ತಾಯಿಸಿದೆ. ನಿವೃತ್ತ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಂಬಿ ಮಣ್ಣಪ್ಪ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದಲ್ಲಿ ಹಿಂದೆ ಆಡಳಿತದಲ್ಲಿದ್ದ ಸರ್ಕಾರ ಕೊಡಗು ಜಿಲ್ಲೆಯಲ್ಲಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು, ಪ್ರಸಕ್ತ ಆಡಳಿತದಲ್ಲಿರುವ ಸರ್ಕಾರ ವಿವಿಯನ್ನು ಉಳಿಸಿ ಅಭಿವೃದ್ಧಿಗೊಳಿಸಬೇಕೆಂದರು.
ಇತ್ತೀಚೆಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಕಳೆದ ಸುಮಾರು ವರ್ಷದಿಂದ ಕುಶಾಲನಗರ ತಾಲೂಕು ಹೆಬ್ಬಾಲೆ ಹೆಬ್ಬಾಲೆ ಚಿಕ್ಕಾಳವಾರದಲ್ಲಿ ವಿಶ್ವವಿದ್ಯಾಲಯ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಆ ಸಂಸ್ಥೆಯನ್ನು ಇಂದು ಈಗ ಸರ್ಕಾರದವರು ಕೈ ಬಿಡಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಪ್ರಸ್ತಾಪನೆಯನ್ನು ಸರ್ಕಾರವು ಕೈಬಿಟ್ಟು ನಮ್ಮ ಈ ಕೊಡಗಿನಲ್ಲಿ ಇರತಕ್ಕಂಥ ದೀನದಲಿತರಿಗಾಗಲಿ ಅಥವಾ ಮಧ್ಯಮ ವರ್ಗದವರಿಗಾಗಲಿ ಅಥವಾ ಬಡವು ನೌಕರರ ಮಕ್ಕಳಿಗಾಗಲಿ ಉನ್ನತ ಶಿಕ್ಷಣಕ್ಕೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಿದೆ. ಅದರಿಂದ ಆ ಒಂದು ಕಷ್ಟವನ್ನು ನಿವಾರಣೆ ಮಾಡಲಿಕ್ಕೋಸ್ಕರ ಕಳೆದ ರಾಜಕೀಯದಲ್ಲಿದ್ದಂಥ ಸರ್ಕಾರದವರು ಈ ಸಂಸ್ಥೆಯನ್ನು ಮಾಡಿದ್ದಾರೆ. ಈಗ ಅದನ್ನು ಈಗ ಈಗಿನ ಸರ್ಕಾರ ಅದನ್ನು ಕೈ ಬಿಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಪ್ರಸ್ತಾಪನೆಯನ್ನು ಸರ್ಕಾರದವರು ಕೈಬಿಟ್ಟು ನಮ್ಮ ನಾಗರಿಕರಿಗೆ ಉತ್ತಮ ರೀತಿಯಲ್ಲಿ ಉತ್ತಮ ಶಿಕ್ಷಣವನ್ನು ಸಿಕ್ಕಲಿಕ್ಕೋಸ್ಕರ ಸರ್ಕಾರ ಅನುಕೂಲ ಮಾಡಿಕೊಡಬೇಕು ಅಂತೇಳಿ ನಾವು ನಿವೃತ್ತ ನೌಕರ ಸಂಘದವರು ಇವತ್ತು ಈ ಪತ್ರಿಕೆ ಮಾಧ್ಯಮದವರ ಮುಂದೆ ಬಂದಿದ್ದೇವೆ.
ಸಂಘದ ಸ್ಥಾಪಕ ಅಧ್ಯಕ್ಷ ಹಾಗೂ ಸಲಹೆಗಾರರಾದ ಎಂಎಚ್ ನಜೀರ್ ಅಹಮದ್ ಮಾತನಾಡಿ, ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಸಮೃದ್ಧಿಯಾದ ತೆರಿಗೆ ಹಣ ನೀಡ್ತಾ ಇರುವ ಪುಟ್ಟ ಜಿಲ್ಲೆ ಕೊಡಗಿನಲ್ಲಿ ಇದೀಗ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಉನ್ನತ ಶಿಕ್ಷಣದಿಂದ ಯಾರೂ ಕೂಡ ವಂಚಿತರಾಗಬಾರದು. ಬಡ ಮಧ್ಯಮ ವರ್ಗದ ಮಕ್ಕಳ ಅನುಕೂಲಕ್ಕೆ ಕೊಡಗು ವಿವಿಯನ್ನ ಉಳಿಸಿ ಅಭಿವೃದ್ಧಿಗೊಳಿಸುವ ಹೊಣೆ ಸರ್ಕಾರದ ಮೇಲಿದೆ ಎಂದರು.
ಬೆಳೀತಾ ಬಂದಂತಹ ಕೊಡಗು ಜಿಲ್ಲೆಗೆ ಶಿಕ್ಷಣಕ್ಕಾಗಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆಗೊಳಿಸಿದರು. ಅದು ಯಾವ ಸರ್ಕಾರ ಸ್ಥಾಪನೆಗೊಳಿಸಿತು, ಏನು ಅಂತ ಅನ್ನುವಂಥ ಪ್ರಶ್ನೆ ಬೇಕಾಗಿಲ್ಲ. ಸ್ಥಾಪನೆಗೊಳಿತು ಯಾವ ಉದ್ದೇಶದಿಂದ? ಶಿಕ್ಷಣದಿಂದ ವಂಚಿತರಾಗ್ತಾ ಇರುವಂತಹ ಮಕ್ಕಳ, ಬಡ ಮಕ್ಕಳ, ಮಧ್ಯಮ ವರ್ಗದವರ ಅನುಕೂಲತೆಗಾಗಿ ಆ ವಿಶ್ವವಿದ್ಯಾನಿಲಯವನ್ನು ಇಲ್ಲಿ ಕೊಡಗಿನಲ್ಲಿ ಸ್ಥಾಪನೆ ಮಾಡಿತು. ಬರೀ ಕೊಡಗಿನಲ್ಲಿ ಅಲ್ಲ, ಇನ್ನು ಕೆಲವು ಕಡೆ ಸ್ಥಾಪನೆ ಮಾಡಿದ್ದಾರೆ. ಆದರೆ ಈಗ ಹಾಲಿ ಇರುವಂಥ ಸರ್ಕಾರ ಅದನ್ನು ಮುಚ್ಚಬೇಕು ಅಥವಾ ಇತರ ವಿಶ್ವವಿದ್ಯಾನಿಲಯದ ಜೊತೆಯಲ್ಲಿ ವಿಲೀನಗೊಳಿಸಬೇಕು ಅಂಥೇಳಿ ಮುಂದುವರೆದಿದ್ದಾರೆ. ಹಾಗೆ ಮಾಡಬಾರದು ಅಂಥೇಳಿ ಹೇಳಿ ಹೇಳುವುದರ ಜೊತೆಗೆ ಒಂದು ಪಕ್ಷ ಹಾಗೆ ಮುಚ್ಚದೇ ಆದರೆ ನಮ್ಮ ಕೊಡಗಿನಾದ್ಯಂತ ಸಂಘ ಸಂಸ್ಥೆಗಳು, ಜನತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥವರು, ಶಿಕ್ಷಣ ಅಪೇಕ್ಷಿಸಿದಂಥವರು, ಉನ್ನತ ಶಿಕ್ಷಣವನ್ನು ಅಪೇಕ್ಷಿಸಿದಂಥವರು.
ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಸಂಘದ ಗೌರವ ಕಾರ್ಯದರ್ಶಿ ಜಿ ಕೆಂಚಪ್ಪ, ಖಜಾಂಚಿ ವಿಆರ್ ಹೆಗ್ಗಡೆ, ಸಂಘಟನಾ ಕಾರ್ಯದರ್ಶಿ ಕೆಎನ್ ರಾಜಪ್ಪ ಮತ್ತು ಕಾರ್ಯಕಾರಿ ಮಂಡಳಿಯ ಸದಸ್ಯರಾದ ಕಾವೇರಿ ಪಾಲ್ಗೊಂಡಿದ್ದರು.